ಹಾಂ, ಹಾಕದ ಅವ್ನು ದಾವಲ್ಲ. ಆಮ್ಯಾಗ ಅವು ಕಂಪ್ನಿ ಬರೋದು ಜೀವನ ಪವರ್ ಅದು. ವಾಯ್ಸ್ ಮೆಸೇಜ್ ಕಳ್ಸ ನನಗೆ. ಯಾ ನನಗೆ ಅದೆಲ್ಲ ಮಾಹಿತಿ ಇಲ್ಲ ಬಿಡಪ್ಪ. ಅವ್ನು ಫೋನ್ ಹಚ್ಬಿಡು ಅವ್ನು.
ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆಯುವುದರಿಂದ ಆ ರಥಯಾತ್ರೆಯನ್ನು ಧಾರವಾಡ ಜಿಲ್ಲೆಗೆ ಪ್ರವೇಶವನ್ನು ಸ್ವಾಗತ ಮಾಡ್ಕೊತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನವಲಗುಂದ ತಾಲೂಕಾ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಹೋಬಳಿ ಘಟಕ ಮೊರಬದ ಅಧ್ಯಕ್ಷರು ಎಲ್ಲರೂ ಸೇರಿ ಸ್ವಾಗತವನ್ನು ಮಾಡ
ಏಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆಯತಕ್ಕಂತಹ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ನಾಡಿನಾದ್ಯಂತ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಮಹೋನ್ನತ ಉದ್ದೇಶವಾಗಿರ್ತಕ್ಕಂತಹ ಕನ್ನಡ ಜ್ಯೋತಿಯ ರಥಯಾತ್ರೆಯನ್ನ ಇಂದು ದಿನಾಂಕ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗದಗ ಜಿಲ್ಲೆಯಿಂದ ನವಲಗುಂದ, ಧಾರವಾಡ ಜಿಲ್ಲೆಯ ನವಲಗುಂದ ಸರಹದ್ದನ್ನ ಈ ಜ್ಯೋತಿ ಯಾತ್ರೆ ಪ್ರವೇಶ ಮಾಡ್ತಾ ಇದೆ. ತದನಂತರದಲ್ಲಿ ಇದು ಧಾರವಾಡ ಜಿಲ್ಲೆಯಾದ್ಯಂತ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತದೆ. ಈ ಒಂದು ಕಾರ್ಯಕ್ರಮದ ಸಾರಥ್ಯವನ್ನು ವಹಿಸಿರ್ತಕ್ಕಂತಹ ಧಾರವಾಡ ಜಿಲ್ಲೆಯ ಕನ್ನಡ ಸಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಾಗಿರ್ತಕ್ಕಂತಹ ಮಾನ್ಯ ಕುಮಾರ್ ಬೆಕ್ಕೇರಿ ಸರ್ ಅವರನ್ನ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ನಮ್ಮೊಟ್ಟಿಗೆ ಇರ್ತಕ್ಕಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂತಹ ಆ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂತಹ ಎಸ್ ನಮ್ಮ ಎಸ್ ಜಿ ಹಿರೇಮಠ ಸರ್ ಅವರನ್ನು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಜೊತೆಗೆ ನಮ್ಮ ರಾಜ್ಕುಮಾರ್ ಅಭಿಮಾನಿ ಬಳಗದ ನಬಿ ಅವರನ್ನ, ಕುಬ್ಸದ್ ಅವರನ್ನ ಹಾಗೂ ನೇತಾಜಿ ಕಲಾಲ್ ಅವರನ್ನ, ತುಕಾರಾಮ್ ಅವರನ್ನ, ನಮ್ಮ ಹಡ್ಪದ್ ಸರ್ ಅವರನ್ನ ಹಾಗೂ ಕುಬ್ಸದ್ ಅವರನ್ನ ಮತ್ತೊಮ್ಮೆ ಎಲ್ಲರನ್ನು ಕಾಲ್ ಕುಸುಗಲ್ಲಿಂದ ಆಗಮಿಸಿರ್ತಕ್ಕಂತಹ ನಮ್ಮ ಶಿಶುನಹಳ್ಳಿ ಅವರನ್ನ, ಕವಿಗಳಾಗಿರ್ತಕ್ಕಂಥ ಪ್ರಕಾಶ್ ಹೂಗಾರ್ ಅವರನ್ನ, ಮತ್ತೊಮ್ಮೆ ನಿರ್ವಾಣಿ ಸರ್ ಅವರ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ನಿರ್ವಾಣಿ ಸರ್ ಹಾಗೂ ಪೊಲೀಸ್ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ, ನವಲಗುಂದ ಹೋಬಳಿ ಘಟಕ, ಮೊರಬ ಎಲ್ಲ ಆ ಪದಾಧಿಕಾರಿಗಳನ್ನ ನಾನು ಮತ್ತೊಮ್ಮೆ ಅವರೆಲ್ಲರ ವತಿಯಿಂದ ಈ ಕನ್ನಡ ರಥಯಾತ್ರೆಗೆ ಜಿಲ್ಲಾಧ್ಯಕ್ಷರ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನ ನಮ್ಮ ಧಾರವಾಡ ಜಿಲ್ಲೆಗೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ.
ಧನ್ಯವಾದಗಳು.
ನಮ್ಮಿಬ್ರು ತೆಗಿ. ಹಾ, ಹಂಗ ಬರ್ರಿ, ಹಂಗ ಮೂವ್ ಆಗ್ರಿ, ಮೂವ್ ಆಗ್ರಿ, ಮೂವ್ ಆಗ್ರಿ. ಒಂದ್ ತೆಗಿಯ ಮಂಜಾನ.
ಜೈ ಕನ್ನಡಾಂಬೆ. ಇದು ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆಯುವುದರಿಂದ ಆ ಕನ್ನಡ ಜೋ ರಥ ಜ್ಯೋತಿ ಯಾತ್ರೆಯನ್ನು ಸ್ವಾಗತ ಮಾಡಿಕೊಳ್ತಿದ್ದೇವೆ ನವಲಗುಂದ ಘಟಕದವರು. ಎಲ್ಲರಿಗೂ ಧನ್ಯವಾದ. ಕನ್ನಡ ಜ್ಯೋತಿ ರಥಯಾತ್ರೆಯ ಹಿಂಭಾಗದ ದೃಶ್ಯ ಇದು. ನ- ನರಗುಂದ ಜಿಲ್ಲೆ, ನರಗುಂದ ತಾಲೂಕು, ಗದಗ ಜಿಲ್ಲೆಯಿಂದ ಪ್ರವೇಶವಾಗಿ ಧಾರವಾಡ ಜಿಲ್ಲೆಯನ್ನು ಪ್ರವೇಶಿಸಿದೆ.